45 ವರ್ಷದ ವಿಧವೆ ಶಾಂತ ಗ್ರಾಮೀಣ ಕರ್ನಾಟಕದ ಒಂದು ಸಣ್ಣ ಹಳ್ಳಿಯಲ್ಲಿ ಇಬ್ಬರು ಪುಟ್ಟ ಮಕ್ಕಳೊಂದಿಗೆ ವಾಸಿಸುತ್ತಿದ್ದರು. ರೈತನಾಗಿದ್ದ ಅವರ ಪತಿ ಹಠಾತ್ತನೆ ನಿಧನರಾದರು. ಶಾಂತ ಹತ್ತಿರದ ಜಮೀನುಗಳಲ್ಲಿ ಕೂಲಿ ಕೆಲಸ ಮಾಡುತ್ತಾ ಜೀವನ ಸಾಗಿಸಲು ಹೆಣಗಾಡುತ್ತಿದ್ದರು. ಕಠಿಣ ಪರಿಶ್ರಮದ ಹೊರತಾಗಿಯೂ ಅವರು ತಮ್ಮ ಮಕ್ಕಳ ಶಿಕ್ಷಣ ಮತ್ತು ಮೂಲಭೂತ ಅಗತ್ಯಗಳನ್ನು ಪೂರೈಸಲು ಸಾಧ್ಯವಾಗಲಿಲ್ಲ. ಒಂದು ದಿನ ಶಾಂತ ಸಹಾಯ ಕೋರಿ ಸ್ಥಳೀಯ ಗ್ರಾಮದ ಮುಖ್ಯಸ್ಥರ ಬಳಿ ತನ್ನ ಅಳಲನ್ನು ತೋಡಿಕೊಂಡಳು. ನನ್ನ ಪತಿ ನಿಧನರಾದಾಗಿನಿಂದ ನಾನು ನನ್ನ ಮಕ್ಕಳ ಜೀವನ ನಡೆಸಲು ತುಂಬ ಕಷ್ಟಪಡ್ತಾ ಇದ್ದೀನಿ. ನನಗೆ ಸಹಾಯ ಮಾಡೋ ಯಾವುದಾದ್ರೂ ಸರ್ಕಾರಿ ಯೋಜನೆ ಇದೆಯಾ?
ಹೌದು ತಾಯಿ, ವಿಧವಾ ಪಿಂಚಣಿ ಯೋಜನೆ ಇದೆ. ನೀವು ಸಕಾಲ ಮೂಲಕ ಅದಕ್ಕೆ ಅರ್ಜಿ ಸಲ್ಲಿಸಬಹುದು.
ನಾನು ಇದುವರೆಗೂ ಕಂಪ್ಯೂಟರ್ ಬಳಸೇ ಇಲ್ಲ. ದಯವಿಟ್ಟು ಆನ್ಲೈನಲ್ಲಿ ಅರ್ಜಿ ಹಾಕೋಕ್ಕೆ ನನಗೆ ಸಹಾಯ ಮಾಡಬಹುದಾ?
ಖಂಡಿತ ತಾಯಿ, ನಾನು ನಿಮಗೆ ಸಕಾಲದಲ್ಲಿ ಅರ್ಜಿ ಸಲ್ಲಿಸಲು ಸಹಾಯ ಮಾಡುತ್ತೇನೆ.
ಶಾಂತ ಸಕಾಲ ಮೂಲಕ ತನ್ನ ಅರ್ಜಿ ಮತ್ತು ಪೋಷಕ ದಾಖಲೆಗಳನ್ನು ಸಲ್ಲಿಸುತ್ತಾರೆ. ನಿಗದಿತ ಸಮಯ 45 ದಿನಗಳ ಒಳಗೆ ಶಾಂತ ತನ್ನ ವಿಧವಾ ಪಿಂಚಣಿ ಅನುಮೋದನೆಯನ್ನು ಪಡೆದರು ಮತ್ತು ಮಾಸಿಕ ಪಿಂಚಣಿಯನ್ನು ಪಡೆಯಲು ಪ್ರಾರಂಭಿಸಿದರು. ನಿಮ್ಮ ಸಹಾಯಕ್ಕಾಗಿ ತುಂಬ ಧನ್ಯವಾದಗಳು. ವಿಧವಾ ಪಿಂಚಣಿ ನನ್ನ ಜೀವನದಲ್ಲಿ ಮತ್ತು ನನ್ನ ಮಕ್ಕಳ ಭವಿಷ್ಯದಲ್ಲಿ ದೊಡ್ಡ ವ್ಯತ್ಯಾಸವನ್ನುಂಟು ಮಾಡುತ್ತೆ.
ಶಾಂತ, ಸಕಾಲ ಮೂಲಕ ನಿಮಗೆ ಸಹಾಯ ಮಾಡಲು ನಮಗೆ ಸಾಧ್ಯವಾಯಿತು.
ಸಕಾಲ ಯೋಜನೆಯಿಂದ ನನಗೆ ತುಂಬ ಸಹಾಯ ಆಗಿದೆ. ಇದರಿಂದ ಸರ್ಕಾರಿ ಸೇವೆಗಳನ್ನ ಪಡೆಯೋದು ತುಂಬ ಸುಲಭವಾಗಿದೆ. ಖಂಡಿತವಾಗಿಯೂ ನಾನು ಈ ವಿಷಯನ ಬೇರೆಯವ್ರಿಗೂ ಹೇಳ್ತೀನಿ.